ನಮಸ್ಕಾರ ಸ್ನೇಹಿತರೆ, ನಾನು ನಿಮ್ಮ ಪ್ರೀತಿಯ ಲತಾ ನವೀನ್. ಸ್ನೇಹಿತರೆ, ಎಲ್ಲರೂ ಕೂಡ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ನಾನು ಕೂಡ ಆರಾಮಾಗಿದ್ದೀನಿ. ಸ್ನೇಹಿತರೆ, ಇನ್ನೇನು ಲೋಕಸಭಾ ಚುನಾವಣೆ ಹತ್ರ ಕೂಡ ಬರ್ತಾ ಇದೆ. ಅದರ ಜೊತೆಗೆ ಸೊ ಮುಂದಿನ ಎರಡು ತಿಂಗಳ ಕಾಲ ಉಚಿತ ಗೃಹಲಕ್ಷ್ಮಿ ಯೋಜನೆಯ ಎರಡು ಸಾವಿರ ಹಣವನ್ನ ಬಂದ್ ಮಾಡಬೇಕು ಅಂತ ಕೂಡ ಹೇಳ್ತಾ ಇದೆ. ಯಾವ ಕಾರಣಕ್ಕೆ ಅಂತ ನೋಡಿದರೆ, ಇದನ್ನ ಬಿಜೆಪಿ ಸರ್ಕಾರವು ಚುನಾವಣಾ ಆಯೋಗಕ್ಕೆ ಒಂದು ಕಂಪ್ಲೇಂಟ್ ಅನ್ನ ಮಾಡಿದೆ ಅಂತಾನೆ ಹೇಳ್ಬೋದು. ಉಚಿತ ಎರಡು ಸಾವಿರ ಹಣವನ್ನ ಎರಡು ತಿಂಗಳ ಕಾಲ ನೀವು ಸ್ಟಾಪ್ ಮಾಡಬೇಕು ಅಂತ. ಖಂಡಿತ ಹೌದು ಸ್ನೇಹಿತರೆ. ಸೊ ಯಾವ ಕಾರಣಕ್ಕೆ ಏನ್ ಹೇಳಿದ್ದಾರೆ ಚುನಾವಣಾ ಅಧಿಕಾರಿಗಳು ಅನ್ನೋದನ್ನು ಕೂಡ ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಅದರ ಜೊತೆಗೆ ಕೇಂದ್ರ ಸರ್ಕಾರದಿಂದ ಉಚಿತ ಆರು ಸಾವಿರ ಸಿಗುವಂತ ಒಂದು ಹೊಸ ಯೋಜನೆಯನ್ನ ಕೂಡ ಜಾರಿಗೆ ತಂದಿದ್ದಾರೆ. ಹಾಗೆ ಇಲ್ಲಿ ನೋಡ್ಬೋದು, ಬಿಜೆಪಿ ಸರ್ಕಾರ ಕೂಡ ಇಪ್ಪತ್ತೈದು ಗ್ಯಾರಂಟಿ ಯೋಜನೆಗಳನ್ನ ಲೋಕಸಭಾ ಚುನಾವಣೆಯಲ್ಲಿ ವಿನ್ ಆದ್ರೆ ಸೊ ಇಪ್ಪತ್ತೈದು ಗ್ಯಾರಂಟಿಗಳನ್ನ ಜಾರಿಗೆ ತರ್ತೀವಿ ಅಂತ ಹೇಳಿದ್ದಾರೆ. ಅದರ ಜೊತೆಗೆ ಕಾಂಗ್ರೆಸ್ ಸರ್ಕಾರವು ಕೂಡ ಸೊ ನಮ್ಮ ಸರ್ಕಾರ ಏನಾದ್ರೂ ಬಂದ್ರೆ ನಾವು ಕೂಡ ಇಪ್ಪತ್ತೈದು ಯೋಜನೆಗಳನ್ನ ಜಾರಿಗೆ ತರ್ತೀವಿ ಅಂತ ಕೂಡ ಹೇಳಿದ್ದಾರೆ. ಅವೆಲ್ಲವೂ ಯಾವುದು ಅನ್ನೋದನ್ನ ನಾನು ತಿಳಿಸ್ಕೊಡ್ತೀನಿ. ಇದರಲ್ಲಿ ನಾನು ಇಂಪಾರ್ಟೆಂಟ್ ಇರೋದಂಥದ್ದು ಮಾತ್ರ ಹೇಳ್ತಾ ಇದ್ದೀನಿ ಸ್ನೇಹಿತರೆ. ವಿಡಿಯೋನ ಕೊನೆವರೆಗೂ ನೋಡಿ. ಹಾಗೆ ತಿಂಗಳಲ್ಲಿ ನಿಮ್ಗೆ ಎರಡು ಸಾವಿರ ಹಣ ಸಿಗುತ್ತೋ ಇಲ್ಲೋ ಅನ್ನೋದನ್ನು ಕೂಡ ನಿಮ್ಗೆ ಈ ವಿಡಿಯೋದಲ್ಲಿ ಕಂಪ್ಲೀಟ್ ಆಗಿರುವಂತ ಮಾಹಿತಿ ಕೊಡ್ತೀನಿ. ಹಾಗೆ ಆರಾರು ಸಾವಿರ ಹಣವನ್ನ ಪಡೀಲಿಕ್ಕೆ ಯಾರು ಯಾರು ಅರ್ಜಿಯನ್ನ ಸಲ್ಲಿಸಬಹುದು ಅನ್ನೋದನ್ನು ಕೂಡ ತಿಳಿಸ್ಕೊಡ್ತೀನಿ. ನನ್ನ ವಿಡಿಯೋನ ಇದುವರೆಗೂ ಯಾರೆಲ್ಲ ನೋಡ್ತಾ ಇದ್ದೀರಾ ನಿಮ್ಮೆಲ್ಲರಿಗೂ ಕೂಡ ಧನ್ಯವಾದಗಳು. ಇದೇ ರೀತಿ ಸಪೋರ್ಟ್ ಮಾಡ್ತಾ ಇರಿ ಸ್ನೇಹಿತರೆ. ಸೊ ಇನ್ನೂ ಕೂಡ ನನ್ನ ಚಾನಲ್ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ತಪ್ಪದೆ ಹೋಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋಕ್ಕೆ ಒಂದೇ ಒಂದು ಲೈಕ್ ಕೊಡಿ, ಸಾಧ್ಯವಾದಷ್ಟು ವಿಡಿಯೋನ ಶೇರ್ ಮಾಡಿ ಸ್ನೇಹಿತರೆ. ಮೊದಲನೇದಾಗಿ ಬಿಜೆಪಿ ಸರ್ಕಾರ ತಿಳಿಸ್ಕೊಟ್ಟಿರುವಂತಹ ಗ್ಯಾರಂಟಿಗಳನ್ನ ನಿಮ್ಗೆ ತಿಳಿಸ್ಕೊಡ್ತೀನಿ. ಸೊ ಮೊದಲನೇದು ಬಂದ್ಬಿಟ್ಟು ಈಗಾಗಲೇ ನೋಡ್ಬೋದು. ಸೊ ಕೇಂದ್ರ ಸರ್ಕಾರದಿಂದ ಐದು ಕೆಜಿ ಅಕ್ಕಿಯನ್ನ ಏನ್ ಕೊಡ್ತಾ ಇದ್ದಾರೋ ಈ ಐದು ಕೆಜಿ ಅಕ್ಕಿಯನ್ನ ಸೊ ನಾವು ಎಲೆಕ್ಷನ್ ಅಲ್ಲಿ ಲೋಕಸಭಾ ಎಲೆಕ್ಷನ್ ಅಲ್ಲಿ ವಿನ್ ಆದ್ರೆ ಮತ್ತೆ ಐದು ವರ್ಷಗಳ ಕಾಲ ಕಂಟಿನ್ಯೂ ಅನ್ನ ಮಾಡ್ತೀವಿ ಅಂತ ಹೇಳಿದ್ದಾರೆ. ಇನ್ನು ಎರಡನೇದು ನೋಡಿದ್ರೆ ಸ್ನೇಹಿತರೆ, ಸೊ ಈ ರೈತರಿಗೆ ಆರು ಸಾವಿರ ಸಿಗುವಂತಹ ಒಂದು ಯೋಜನೆ, ಅಂದ್ರೆ ರೈತರಿಗೆ ಮಾತ್ರ ಇಲ್ಲಿ ಆರು ಸಾವಿರ ಸಿಗಂತೆ. ಈಗ ನಾನು ನಿಮ್ಗೆ ತಿಳಿಸ್ಕೊಡಿದ್ನಲ್ವಾ ಕೇಂದ್ರ ಸರ್ಕಾರದಿಂದ ಆರು ಸಾವಿರ ಸಿಗತ್ತೆ ಅಂತ. ಇದು ರೈತರಿಗೆ ಮಾತ್ರ ಸಿಗುವಂತದ್ದು, ಎಲ್ಲರಿಗೂ ಕೂಡ ಸಿಗಲ್ಲ. ರೈತರಿಗೆ ಆರು ಸಾವಿರ ಸಿಗತ್ತೆ, ಅದು ತಿಂಗಳಿಗಲ್ಲ, ವರ್ಷಕ್ಕೆ ಆರು ಸಾವಿರ ಸಿಗುವಂತ ಒಂದು ಯೋಜನೆ ಸ್ನೇಹಿತರೆ. ಇನ್ನು ಮೂರನೇದು ನೋಡೋದಾದ್ರೆ ಮಹಿಳೆಯರಿಗೆ ಶೌಚಾಲಯದ ವ್ಯವಸ್ಥೆ. ಈಗ ತುಂಬಾ ಹಳ್ಳಿ ಕಡೆಯಲ್ಲಾಗಿರ್ಬೋದು ಅಥವಾ ಸಿಟಿಗಳಲ್ಲಾಗಲಿ ಶೌಚಾಲಯಗಳ ವ್ಯವಸ್ಥೆ ಸ್ವಲ್ಪ ಕಡಿಮೆ ಇರುತ್ತೆ. ಅದಕ್ಕೆ ಮಹಿಳೆಯರಿಗೆ ಉಪಯೋಗ ಆಗುವಂತೆ ಶೌಚಾಲಯಗಳ ವ್ಯವಸ್ಥೆಯನ್ನ ಅತಿ ಹೆಚ್ಚು ಮಾಡ್ತೀವಿ ಅಂತ ಕೂಡ ತಿಳಿಸ್ಕೊಟ್ಟಿದ್ದಾರೆ. ಅದರ ಜೊತೆಗೆ ಆಯುಷ್ಮಾನ್ ಭವ ಕಾರ್ಡ್ ಇದ್ರೆ ಚಿಕಿತ್ಸೆಗೆ ಐದು ಲಕ್ಷ ರೂಪಾಯಿ ತರ ಧನ ಸಹಾಯವನ್ನು ಕೂಡ ಮಾಡ್ತೀವಿ ಅಂತ. ಈಗ ನೋಡ್ಬೋದು, ಆಯುಷ್ಮಾನ್ ಭವ ಕಾರ್ಡ್ ಬಗ್ಗೆ ನಿಮ್ಗೆಲ್ಲ ತಿಳಿಸ್ಕೊಟ್ಟಿದ್ದೆ ನಾನು. ಸೊ ಆಯುಷ್ಮಾನ್ ಭವ ಕಾರ್ಡ್ ಇದ್ರೆ ಏನಾದ್ರೂ ಹುಷಾರಿಲ್ಲ, ಎಮರ್ಜೆನ್ಸಿ ಅಂತ ಏನಾದ್ರೂ ಇದ್ರೆ ಸೊ ನಿಮ್ಗೆ ಆಯುಷ್ಮಾನ್ ಭವ ಕಾರ್ಡ್ ಇದ್ದಾರೆ ಐದು ಲಕ್ಷದವರೆಗೂ ಕೂಡ ನಾವು ಸಹಾಯವನ್ನ ಮಾಡ್ತೀವಿ ಅಂತ ತಿಳಿಸ್ಕೊಂಡಿದ್ದಾರೆ. ಅದೇ ರೀತಿಯಾಗಿ ಇದೇ ಕಾರ್ಡಿನ ಬಗ್ಗೆ ಕಾಂಗ್ರೆಸ್ ಸರ್ಕಾರವು ಕೂಡ ತಿಳಿಸ್ಕೊಂಡಿದ್ದಾರೆ. ಆಯುಷ್ಮಾನ್ ಭವ ಕಾರ್ಡ್ ಇದ್ರೆ ಇಪ್ಪತ್ತೈದು ಲಕ್ಷದವರೆಗೂ ನಾವು ಕೂಡ ಸಹಾಯ ಮಾಡ್ತೀವಿ ಅಂತ ಹೇಳಿದ್ದಾರೆ. ಇಲ್ಲಿ ಕಾಂಗ್ರೆಸ್ ಸರ್ಕಾರ ಇಪ್ಪತ್ತೈದು ಲಕ್ಷ ಅಂತ ಹೇಳಿದೆ. ಸೊ ಅದ್ರ ಜೊತೆಗೆ ಬಿಜೆಪಿ ಸರ್ಕಾರ ಐದು ಲಕ್ಷ ಅಂತ ತಿಳಿಸ್ಕೊಂಡಿದೆ ಸ್ನೇಹಿತರೆ. ಇನ್ನು ನೋಡ್ಬೋದು, ಐದನೇದು ಬಂದ್ಬಿಟ್ಟು ಕುಡಿಯುವ ನೀರಿನ ವ್ಯವಸ್ಥೆಯನ್ನ ಮಾಡು ಕೂಡ ಮಾಡ್ಕೊಡ್ತೀವಿ ಅಂತ ಬಿಜೆಪಿ ಸರ್ಕಾರ ಹೇಳಿದರೆ. ಹೌದು, ಖಂಡಿತ ಕುಡಿಯುವ ನೀರಿನ ವ್ಯವಸ್ಥೆ ತುಂಬಾನೇ ಇಂಪಾರ್ಟೆಂಟ್. ಈಗಾಗಲೇ ನೋಡ್ಬೋದು, ಬೇಸಿಗೆ ಜಾಸ್ತಿ ಇರೋದ್ರಿಂದ ಸೊ ಪ್ರತಿಯೊಬ್ರು ನೀರಿಗೆ ಎಷ್ಟೊಂದು ಕಷ್ಟ ಪಡ್ತಾ ಇದ್ದಾರೆ ಅಂತ. ಒಂದೊಂದು ಕೊಡ ನೀರ್ ತರ್ಲಿಕ್ಕೂ ಕೂಡ ತುಂಬಾ ಕಷ್ಟ ಇದ್ದಾರೆ. ಅದಕ್ಕೋಸ್ಕರ ಕುಡಿಯುವ ನೀರಿನ ವ್ಯವಸ್ಥೆಯನ್ನು ಕೂಡ ನಾವು ಮಾಡ್ಕೊಡ್ತೀವಿ ಅಂತ ಬಿಜೆಪಿ ಸರ್ಕಾರ ತಿಳಿಸ್ಕೊಟ್ಟಿದೆ. ಹಾಗೇನೆ ರಸ್ತೆ ರಸ್ತೆಯನ್ನ ನೀವು ಸಮ ಈಗ ರಸ್ತೆಗಳಿಗೆ ತುಂಬಾ ಹಳ್ಳಿ ಕಡೆಯಲ್ಲಾಗ್ಲಿ ಅಥವಾ ಕೆಲವೊಂದಿಷ್ಟು ತುಂಬಾ ವಿಲೇಜ್ ಜಾಸ್ತಿ ಹಳ್ಳಿ ಇರುತ್ತೆ, ಅಲ್ಲಿ ರಸ್ತೆ ವ್ಯವಸ್ಥೆ ಸರಿ ಇರಲ್ಲ, ಅಂತ ಕಡೆಯಲ್ಲಿ ನಾವು ರಸ್ತೆಯನ್ನ ಸರಿ ಮಾಡ್ಕೊಡ್ತೀವಿ. ಅಂದ್ರೆ ಗ್ರಾಮೀಣ ಪ್ರದೇಶದಲ್ಲಿ ರಸ್ತೆ ವ್ಯವಸ್ಥೆಯನ್ನ ಕೂಡ ಸರಿಪಡಿಸ್ಕೊಡ್ತೀವಿ ಅಂತ ಬಿಜೆಪಿ ಸರ್ಕಾರ ಹೇಳಿದೆ ಸ್ನೇಹಿತರೆ. ಹಾಗೆ ಸಿಟಿಗಳಲ್ಲ, ಹಳ್ಳಿ ಕಡೆಯಲ್ಲಿ. ಸೊ ಇನ್ನು ಆರನೇದು ಬಂದ್ಬಿಟ್ಟು ನೀವು ನೀವು ನೋಡ್ತಾ ಇರ್ಬೋದು. ಆರನೇದು ಏನಂದ್ರೆ ಪ್ರಶ್ನೆ ಪತ್ರಿಕೆಯನ್ನ ಸೋರಿಕೆಯನ್ನ ನಾವು ತಡೆಗಟ್ಟು ಹೊಸ ಕಾನೂನನ್ನ ಜಾರಿಗೆ ತರ್ತೀವಿ ಅಂತ ಹೇಳಿದ್ದಾರೆ. ಅಂದ್ರೆ ಈಗ ನೋಡ್ಬೋದು ತುಂಬಾ ಎಕ್ಸಾಮ್ ಆಗಿರ್ಬೋದು, ಎಸ್ ಎಲ್ ಸಿ ಎಕ್ಸಾಮಿಗೆ ಪತ್ರೆ ಪ್ರಶ್ನೆ ಪತ್ರಿಕೆ ಲೀಕ್ಔಟ್ ಆಗತ್ತೆ. ಹಾಗೆ ಪಿ ಯು ಸಿ ಎಕ್ಸಾಮ್ ಇರ್ಬೋದು, ಇನ್ನು I P S ಎಲ್ಲ ಎಕ್ಸಾಮ್ಗಳಿಗೆ ಬರಿಬೇಕಾದ್ರೆ ಕೆಲವೊಂದ್ಸರಿ ಪ್ರಶ್ನೆ ಪ್ರಶ್ನೆ ಪತ್ರಿಕೆ ಏನಿರುತ್ತೆ ಸೊ ಅದು ಲೀಕ್ಔಟ್ ಆಗುವಂತದ್ದು ಜಾಸ್ತಿ ಆಗಿದೆ ಅಂತ ಹೇಳ್ಬೋದು ಇದಾಗ್ಲೇ. ಸೊ ಇದನ್ನ ನಾವು ತಡೆಗಟ್ತೀವಿ, ಸೊ ಅದ್ರ ಬಗ್ಗೆ ಹೊಸ ಕಾನೂನನ್ನ ಜಾರಿಗೆ ತರ್ತೀವಿ ಅಂತ ಸೊ ಈಗ ಆಲ್ರೆಡಿ ಬಿಜೆಪಿ ಸರ್ಕಾರ ತಿಳಿಸ್ಕೊಟ್ಟಿದೆ. ಇದೇ ರೀತಿಯಾಗಿ ಕಾಂಗ್ರೆಸ್ ಸರ್ಕಾರವು ಕೂಡ ಈ ಯೋಜನೆಯನ್ನ ಆಡ್ ಮಾಡ್ಕೊಂಡಿದೆ. ಹಾಗೇನೆ ಇನ್ನೊಂದು ಏನ್ ಬಂದ್ಬಿಟ್ಟು ಅಂದ್ರೆ ಪಿ ಎಂ ವಿಶ್ವಕರ್ಮ ಯೋಜನೆ ವಿಸ್ತರಣೆಯನ್ನ ಮಾಡ್ತೀವಿ. ಸೊ ಪಿ ಎಂ ವಿಶ್ವಕರ್ಮ ಯೋಜನೆಯನ್ನ ಯೋಜನೆ ಬಂದ್ಬಿಟ್ಟು ತುಂಬಾ ಜನ ಇದ್ರ ಬಗ್ಗೆ ಅರ್ಜಿಯನ್ನ ಹಾಕಿದ್ದಾರೆ, ಆಲ್ರೆಡಿ ಗೊತ್ತಿರುತ್ತೆ ತುಂಬಾ ಜನರಿಗೆ. ಈ ಪಿ ಎಂ ವಿಶ್ವಕರ್ಮ ಯೋಜನೆಯನ್ನ ವಿಸ್ತರಣೆಯನ್ನ ಮಾಡ್ತೀವಿ ಅಂದ್ರೆ ಇದರಲ್ಲಿ ಮೂರು ಲಕ್ಷ ರೂಪಾಯಿವರೆಗೂ ಲೋನ್ ಕೂಡ ಸಿಗತ್ತೆ ಅನ್ನೋದು ಗೊತ್ತಿದೆ. ನೋಡಿಲ್ಲ ಅಂದ್ರೆ ನನ್ನ ಹಿಂದಿನ ವಿಡಿಯೋದಲ್ಲಿ ಹೋಗಿ ಚೆಕ್ ಮಾಡ್ಕೊಳ್ಳಿ ಸ್ನೇಹಿತರೆ. ಪಿ ಎಂ ವಿಶ್ವಕರ್ಮ ಯೋಜನೆಯನ್ನ ಜಾರಿಯಲ್ಲಿ ವಿಸ್ತರಣೆಯನ್ನ ಮಾಡ್ತೀವಿ ಅಂತ ಹೇಳಿದ್ದಾರೆ. ಸೊ ಇನ್ನು ನೋಡೋದಾದ್ರೆ ಇದಿಷ್ಟು ಬಂದು ಬಿಜೆಪಿ ಸರ್ಕಾರದ ಹೊಸ ಒಂದು ಇಪ್ಪತ್ತೈದು ಗ್ಯಾರಂಟಿಗಳಲ್ಲಿ ಕೆಲವೊಂದು ಇಷ್ಟು ನಾನು ಇಂಪಾರ್ಟೆಂಟ್ ಆಗಿರುವಂತದ್ದು ಮಾತ್ರ ಹೇಳಿದ್ದೀನಿ. ಸೊ ಇನ್ನು ಕಾಂಗ್ರೆಸ್ ಸರ್ಕಾರದ ಇಪ್ಪತ್ತೈದು ಗ್ಯಾರಂಟಿಗಳು ಏನಂತ ನೋಡಿದ್ರೆ, ಸೊ ನಾನು ಇಲ್ಲಿ ಕೆಲವೊಂದಿಷ್ಟು ಗ್ಯಾರಂಟಿಗಳನ್ನ ಮಾತ್ರ ಹೇಳ್ತಾ ಇದ್ದೀನಿ, ಯಾಕಂದ್ರೆ ಇಂಪಾರ್ಟೆಂಟ್ ಇರುವಂತದ್ದು ಮಾತ್ರ. ಸೊ ಇಲ್ಲಿ ನೀವು ನೋಡೋದಾದ್ರೆ ಮೊದಲನೇದಾಗಿ ಕಾಂಗ್ರೆಸ್ಸಿನ ಮೊದಲ ಗ್ಯಾರಂಟಿ ಏನು ಅಂತ ಅಂದ್ರೆ, ಲೋಕಸಭಾ ಚುನಾವಣೆಯಲ್ಲಿ ಗೆದ್ರೆ ಒಂದು ಲಕ್ಷ ಅನ್ನ ಬಡ ಕುಟುಂಬದ ಮಹಿಳೆಯರಿಗೆ ಪ್ರತಿ ವರ್ಷ ಒಂದು ಲಕ್ಷ ಸಿಗುವಂತ ಯೋಜನೆಯನ್ನ ಜಾರಿಗೆ ತರ್ತೀವಿ. ಯೋಜನೆಯ ಹೆಸರು ಮಹಾಲಕ್ಷ್ಮಿ ಯೋಜನೆ ಅಂತ ತಿಳಿಸ್ಕೊಟ್ಟಿದ್ದಾರೆ. ಸೊ ಒಂದು ಲಕ್ಷದ ಒಂದು ಲಕ್ಷ ಪ್ರತಿ ತಿಂಗಳು ಸಿಗತ್ತೆ. ಸೊ ಇದು ಬಂದ್ಬಿಟ್ಟು ಮಹಿಳೆಯರಿಗೆ, ಬಡ ಕುಟುಂಬದ ಮಹಿಳೆಯರಿಗೆ, ಬಡ ಕುಟುಂಬ ಅಂತ ಅಂದ್ರೆ ಎಸ್ಪೆಷಲಿ ಅವರು ಬಿ ಪಿ ಎಲ್ ಮತ್ತೆ so A P L card ಇರೋರಿಗೂ ಅದರಲ್ಲೂ ಕೂಡ ಟ್ಯಾಕ್ಸ್ ಪೇಯರ್ ಇಲ್ಲದೆ ಅವರಿಗೆ ತಗೊಳ್ಬಹುದು ಅಂತ ನನ್ನ ಅಭಿಪ್ರಾಯ. ಎಕ್ಸಾಕ್ಟ್ಲಿ ಬಿ ಪಿ ಎಲ್ ಮತ್ತೆ ಅಂತ್ಯೋದಯ ಕಾರ್ಡ್ ಅವರಿಗೆ ಕನ್ಫರ್ಮ್ ಅಂತಾನೆ ಹೇಳ್ಬೋದು. ಒಂದು ಲಕ್ಷದವರೆಗೆ ಫ್ರೀ ಆಗಿ ಕೊಡ್ತೀವಿ ಅಂತ ಹೇಳಿದ್ದಾರೆ. ಇದು ಯೋಜನೆ ಹೆಸರು ಮಹಾಲಕ್ಷ್ಮಿ ಯೋಜನೆ ಅಂತ ಕೂಡ ತಿಳಿಸ್ಕೊಟ್ಟಿದ್ದಾರೆ. ಸೊ ಇನ್ನು ಎರಡನೇದು ನೋಡಿದರೆ ಸರ್ಕಾರಿ ಉದ್ಯೋಗಗಳಲ್ಲಿ ಉಚಿ ದೇ ಉದ್ಯೋಗಗಳಲ್ಲಿ ದೇಶದಲ್ಲಿ ಫಿಫ್ಟಿ ಪರ್ಸೆಂಟ್ ಮಹಿಳೆಯರಿಗೆ ಕೊಡ್ತೀವಿ ಅಂತ ಹೇಳಿದ್ದಾರೆ. ಸರ್ಕಾರಿ ಈಗ ಗೌರ್ಮೆಂಟ್ ಜಾಬ್ ಏನಿರುತ್ತೆ, ಗೌರ್ಮೆಂಟ್ ಜಾಬ್ ಅಲ್ಲಿ ಫಿಫ್ಟಿ ಪರ್ಸೆಂಟ್ ಅಷ್ಟು ಮಹಿಳೆಯರಿಗೆ ರಿಯಾಯಿತಿಯನ್ನ ಕೊಡ್ತೀವಿ ಅಂತ ಕೂಡ ಹೇಳಿದ್ದಾರೆ. ಹಾಗೇನೆ ಅಂಗನವಾಡಿ ಕಾರ್ಯಕರ್ತರು, ಆಶಾ ಕಾರ್ಯಕರ್ತರು, ಬಿಸಿ ಊಟದಲ್ಲಿ ಇರುವಂತವರು, ಅಡಿಗೆ ಮಾಡುವಂತವರಿಗೆ ಡಬಲ್ ಸ್ಯಾಲರಿಯನ್ನ ಕೂಡ ಮಾಡ್ತೀವಿ ಅಂತ ಹೇಳಿದ್ದಾರೆ. ಈಗ ಆಲ್ರೆಡಿ ನೋಡ್ಬೋದು ನೀವು, ಆಲ್ರೆಡಿ ಏನಂದ್ರೆ ನೀವು ಅಡಿಗೆ ಮಾಡುವಂತವರಿಗೆ ತುಂಬಾನೇ ಕಡಿಮೆ ಸ್ಯಾಲ್ರಿ, ಹಾಗೇನೆ ನೀವು ನೋಡ್ತಾ ಇರ್ಬೋದು ಆಶಾ ಕಾರ್ಯಕರ್ತರಾಗಿರ್ಬೋದು, ಹಾಗೇನೆ ಅಂಗನವಾಡಿ ಕಾರ್ಯಕರ್ತರಿಗೆ ತುಂಬಾನೇ ಕಡಿಮೆ ಸ್ಯಾಲ್ರಿ ಅಂತಾನೆ ಹೇಳ್ಬೋದು. ಇವರ ಸ್ಯಾಲ್ರಿಯನ್ನ ಡಬಲ್ ಮಾಡ್ತೀವಿ ಅಂತ ಕೂಡ ತಿಳಿಸ್ಕೊಟ್ಟಿದ್ದಾರೆ. ಹಾಗೇನೆ ಅಧಿಕಾರ ಮೈತ್ರಿ ಯೋಜನೆ ಅಂತ ಹೇಳಿ ಒಂದು ಹೊಸ ಯೋಜನೆಯನ್ನ ತರ್ತೀವಿ ಅಂತ ಹೇಳಿದ್ದಾರೆ. ಅಧಿಕಾರ ಮೈತ್ರಿ ಯೋಜನೆ ಅಂದ್ರೆ ನಿಮ್ಮ ಊರಿನಲ್ಲಿರುವಂತಹ ಗ್ರಾಮ ಪಂಚಾಯತಿಯಲ್ಲಿ ತರುವಂತಹ ಒಂದು ಯೋಜನೆ ಇದು. ಸೊ ನಿಮ್ಮೂರಲ್ಲಿ ಗ್ರಾಮ ಪಂಚಾಯತಿಗಳಲ್ಲಿ ಯಾರು ಜಾಸ್ತಿ ಓದಿರ್ತಾರೆ ಅಂದ್ರೆ ಇರುವಂತರಲ್ಲಿ ಡಿಗ್ರಿ ಆಗಿರ್ಬೋದು ಅಥವಾ ಡಿಪ್ಲೊಮಾ ಆಗಿರ್ಬೋದು, ಜಾಸ್ತಿ ಓದಿರೋರು ಮನೇಲೇ ಇರ್ತಾರೆ, ಎಂ ಎ ಹಾಗೆ ಮಾಡ್ಕೊಂಡವರು ಮನೇಲೇ ಇರ್ತಾರೆ, ಯಾವುದೇ ರೀತಿ ಹೊರಗಡೆ ಕೆಲ್ಸಕ್ಕೆ ಹೋಗಕ್ಕೆ ಇಂಟ್ರೆಸ್ಟ್ ಇರಲ್ಲ. ಸೊ ಅಂತವರಿಗೆ ಸೊ ನಾವು ಒಂದು ಹೊಸ ಕೆಲಸವನ್ನ ಕೊಡ್ತೀವಿ. ಇವರನ್ನ ನಾವು ಅಧಿಕಾರ ಮೈತ್ರಿ ಯೋಜನೆ ಅಂತ ಹೇಳಿ ಬರುತ್ತೆ. ಸೊ ಇಲ್ಲಿ ಪ್ರತಿ ಗ್ರಾಮ ಪಂಚಾಯತಿಯಲ್ಲಿ ನೋಡ್ಬಿಟ್ಟು ಟೋಟಲ್ ಆಗಿ ಎರಡೂವರೆ ಲಕ್ಷಕ್ಕಿಂತ ಜಾಸ್ತಿ ಜನರಿಗೆ ಕೆಲಸ ಕೊಡುವಂತದ್ದು. ಈಗ ನೋಡ್ಬೋದು, ಗೃಹಲಕ್ಷ್ಮಿ ಯೋಜನೆ ಹಣ ಬಂದಿಲ್ಲ ಅಂದ್ರೆ ಅವರು ಎಲ್ಲರನ್ನ ಸರಿಪಡಿಸಿ ಕೊಡುವಂತದ್ದು. ಅಂದ್ರೆ ಅವರಿಗೆ ಒಂದು ಕೆಲಸವನ್ನ ವ್ಯವಸ್ಥೆಯನ್ನ ನಾವು ಗ್ರಾಮ ಪಂಚಾಯತಿಗಳಲ್ಲಿ ಇರುವಂತಹ ಮಹಿಳೆಯರಿಗೆ ಕೊಡ್ತೀವಿ ಅಂತ ಕೂಡ ತಿಳಿಸ್ಕೊಟ್ಟಿದ್ದಾರೆ. ಅದರ ಜೊತೆಗೆ ಅವ್ರನ್ನ ನಾವು ಕಾನೂನು ಸಹಾಯಕರು ಅಂತ ಕೂಡ ಕರಿಬೋದು ಅಂತಾನೆ ಹೇಳಿದ್ದಾರೆ. ಹಾಗೆ ನಾವು ಇನ್ನೊಂದು ಯೋಜನೆ ಏನಂತಂದ್ರೆ, ಈಗ ನೋಡ್ಬೋದು, ಎಜುಕೇಶನ್ ಮಾಡ್ಲಿಕ್ಕೆ ಹೆಣ್ಮಕ್ಳಿಗೆ ತುಂಬಾನೇ ಹಾಸ್ಟೆಲ್ ವ್ಯವಸ್ಥೆ ಕಡಿಮೆ ಇರೋದ್ರಿಂದ, ಹಾಸ್ಟೆಲ್ಸ್ ಗಳು ಇದೆ ಆದ್ರೆ ತುಂಬಾ ಕಡಿಮೆ ಇರೋದ್ರಿಂದ, ಜಾಸ್ತಿ ಜನ ಹಾಸ್ಟೆಲ್ ಚೆನ್ನಾಗಿಲ್ಲ, ತುಂಬಾ ಜನ ಜಾಸ್ತಿ ಇದಾರೆ ಅಂತ ಪಿ ಜಿಗಳಲ್ಲಿ ಇರೋದ್ರಿಂದ ಅಂತವ್ರಿಗೆ ಏನ್ ಮಾಡ್ತಾ ಇದ್ದಾರೆ ಅಂದ್ರೆ ಹಾಸ್ಟೆಲ್ ವ್ಯವಸ್ಥೆಯನ್ನ ಜಾರಿಗೆ ಮಾಡಿ ಅಲ್ಲಿ ಇರುವಂತಹ ಒಂದು ವ್ಯವಸ್ಥೆಯನ್ನ ಕೂಡ ಜಾರಿಗೆ ತರ್ತೀವಿ ಅಂತ ಕೂಡ ಹೇಳಿದ್ದಾರೆ. ಇಷ್ಟೆಲ್ಲ ಯೋಜನೆಗಳನ್ನ ಕಾಂಗ್ರೆಸ್ ಸರ್ಕಾರವು ಕೂಡ ತರ್ತೀವಿ ಅಂತ ಹೇಳಿದ್ದಾರೆ ಸ್ನೇಹಿತರೆ. ಸೊ ಇದು ಒಂದು ಒಳ್ಳೆಯ ಯೋಜನೆಗಳು ಅಂತಾನೆ ಹೇಳ್ಬೋದು. ಸೊ ಇದು ಎಲೆಕ್ಷನ್ ಬಂದಾಗ ಓಟ್ ಹಾಕೋದು ಅವರವರ ಇಚ್ಛೆ ಅಂತಾನೆ ಹೇಳ್ಬೋದು. ನಿಮಗೆ ಯಾವ ಯೋಜನೆಗಳು, ಬಿಜೆಪಿ ಸರ್ಕಾರದ ಯೋಜನೆಗಳು ಇಷ್ಟ ಆಯ್ತಾ ಅಥವಾ ಕಾಂಗ್ರೆಸ್ ಸರ್ಕಾರದ ಯೋಜನೆಗಳು ಇಷ್ಟ ಆಯ್ತಾ ಅಂತ ಕಮೆಂಟ್ ಮಾಡಿ. ಸೊ ಅದ್ರ ಜೊತೆಗೆ ಇನ್ನೊಂದು ಹೇಳ್ಬೇಕಂದ್ರೆ ನೀವು ನೋಡ್ಬೋದು, ಮುಂದಿನ ಎರಡು ತಿಂಗಳ ಕಾಲ ಸೊ ನಿಮ್ಗೆ ಏನು ಉಚಿತ ಎರಡು ಸಾವಿರ ಹಣ ಬರಲ್ಲ ಅಂತ ಹೇಳಿದಾರೆ, ಇದು ಖಂಡಿತ ಹೌದು. ಈಗಾಗಲೇ ಬಿಜೆಪಿ ಸರ್ಕಾರ ಏನ್ ಮಾಡಿದೆ ಅಂದ್ರೆ ಉಚಿತ ಎರಡು ಸಾವಿರ ಮುಂದಿನ ಎರಡು ತಿಂಗಳ ಕಾಲ ಬರಬಾರ್ದು ಅಂತ ಚುನಾವಣಾ ಆಯೋಗಕ್ಕೆ ಒಂದು ಕಂಪ್ಲೇಂಟ್ ಅನ್ನ ಮಾಡಿದ್ದಾರೆ. ಏನಂತಂದ್ರೆ ಎಲೆಕ್ಷನ್ ಬಂದಾಗ ಯಾರು ಕೂಡ ಒಬ್ರಿಗೂ ಕೂಡ ಹಣವನ್ನ ಹಂಚಿಕೆ ಮಾಡಬಾರ್ದು, ಅಂದ್ರೆ ಎಲೆಕ್ಷನ್ ಬಂದಾಗ ಹಣವನ್ನ ಹಂಚಿಕೆ ಕೊಡಬಾರ್ದು. ಸೊ ಈ ಒಂದು ಕಾರಣಕ್ಕೋಸ್ಕರ ಈ ತರ ಮಾಡಬಾರ್ದು, ಉಚಿತ ಎರಡು ಸಾವಿರ ಹಣವನ್ನ ಸ್ಟಾಪ್ ಮಾಡ್ಬೇಕು. ಅಕ್ಕಿ ಭಾಗ್ಯ ಯೋಜನೆ ಆಗಿರ್ಬೋದು, ಪ್ರತಿಯೊಂದನ್ನು ಕೂಡ ಸ್ಟಾಪ್ ಮಾಡಬೇಕು ಅಂತ ಹೇಳಿದ್ದಾರೆ ಎರಡು ತಿಂಗಳ ಕಾಲ ಮಟ್ಟಿಗೆ. ಆದ್ರೆ ಇದನ್ನ ಚುನಾವಣಾ ಆಯೋಗ ಯಾವುದೇ ರೀತಿಯಾಗಿ ಇದಕ್ಕೆ ಯಾವುದೇ ರೀತಿಯಾಗಿ ರಿಟರ್ನ್ ಆನ್ಸರ್ ಕೊಟ್ಟಿಲ್ಲ, ಯಾವುದೇ ರೀತಿಯಾಗಿ ಮಾಡಬಾರ್ದು, ಎರಡು ತಿಂಗಳ ಕಾಲ ಸ್ಟಾಪ್ ಮಾಡಬೇಕು ಅಂತ ಕೂಡ ಒಂದು ಎಲ್ಲೂ ಕೂಡ ಹೇಳಿಲ್ಲ ಸ್ನೇಹಿತರೆ. ನಿಮ್ಗೆ ಉಚಿತ ಎರಡು ಸಾವಿರ ಹಣ ಕಂಟಿನ್ಯೂಸ್ ಆಗಿ ಬರುತ್ತೆ, ಎಲ್ಲೂ ಕೂಡ ಸ್ಟಾಪ್ ಆಗಲ್ಲ. ಸೊ ಇದನ್ನ ಮಾಡಬೇಕು ಅಂತ ಬಿಜೆಪಿ ಸರ್ಕಾರ ಒಂದು ಹೇಳಿರುವಂತದ್ದು, ಚುನಾವಣಾ ಆಯೋಗಕ್ಕೆ ಕಂಪ್ಲೇಂಟ್ ಕೊಟ್ಟಿರೋದು. ಬಟ್ ಚುನಾವಣಾ ಆಯೋಗ ಇದ್ರ ಬಗ್ಗೆ ಯಾವುದೇ ರೀತಿಯಾಗಿ ತಲೆ ಕೆಡಿಸ್ಕೊಂಡಿಲ್ಲ. ಖಂಡಿತವಾಗ್ಲೂ ನಿಮ್ಗೆ ಉಚಿತ ಎರಡು ಸಾವಿರ ಹಣ ಕಂಟಿನ್ಯೂ ಆಗುತ್ತೆ, ಯಾವುದೇ ರೀತಿ ಪ್ರಾಬ್ಲಮ್ ಇಲ್ಲ ಸ್ನೇಹಿತರೆ. ಇದೊಂದು ಇಂಪಾರ್ಟೆಂಟ್ ಅಂತಾನೆ ಹೇಳ್ಬೋದು. ಹಾಗೆ ನಿಮ್ಗೆ ಯಾವ ಯೋಜನೆ ಇಷ್ಟ ಆಯ್ತು ಅನ್ನೋದ್ರ ಬಗ್ಗೆ ಕಮೆಂಟ್ ಮಾಡಿ. ಸೊ ನೀವೇನಾದ್ರೂ ಈ ಯೋಜನೆ ಅಡಿಯಲ್ಲಿ ಯಾವ್ದಾದ್ರು ನೀವು ತಗೊಂಡಿದ್ರೆ ಖಂಡಿತ ತಿಳಿಸ್ಕೊಡಿ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಹಾಗೆ ನನ್ನ ಚಾನಲ್ಗೆ ಇನ್ನೂ ಕೂಡ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ಸಬ್ಸ್ಕ್ರೈಬ್ ಆಗಿ. ಇದು ಮೊದಲು ನನ್ನ ಚಾನಲ್ ನೋಡ್ತಾ ಇರೋರು ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ವಿಡಿಯೋಕ್ಕೆ ಒಂದೇ ಒಂದು ಲೈಕ್ ಕೊಡಿ, ಸಾಧ್ಯವಾದಷ್ಟು ವಿಡಿಯೋನ ಶೇರ್ ಮಾಡಿ ಅಂತ ಹೇಳ್ತಾ ಇದೇ ರೀತಿ ನಾನು ಮುಂದಿನ ವಿಡಿಯೋದಲ್ಲಿ ಮತ್ತೊಮ್ಮೆ ಸಿಗ್ತೀನಿ. ಧನ್ಯವಾದಗಳು, ನಮಸ್ಕಾರ.